ಇದು ಜನಸಾಮಾನ್ಯರ ದಸರಾ ಅಲ್ಲ, ರಾಜಕೀಯ ಅತಿಥಿಗಳು, ಅಧಿಕಾರಿಗಳ ದಸರಾ. ದಸರಾ 2023 ಟಿಕೆಟ್ ಸಾರ್ವಜನಿಕರಿಗೆ ಮೀಸಲಿಟ್ಟ ಟಿಕೆಟ್ಗಳು 25,703. ಗೋಲ್ಡ್ ಕಾರ್ಡ್ ಮೈಸೂರು ಪ್ಯಾಲೇಸ್ 3,000 ರೂಪಾಯಿದು, 2,000 ರೂಪಾಯಿದು, ಟಾರ್ಚ್ ಲೈಟ್ ಪರೇಡ್ದು 500 ರೂಪಾಯಿದು, ಎಲ್ಲ ಸೇರಿ 4,617 ಟಿಕೆಟ್ ಮಾತ್ರ ಸಿಕ್ಕಿದೆ. ಸೊ ನಷ್ಟ ಆಗಿರೋ ಟಿಕೆಟ್ 21,086 ಟಿಕೆಟ್ ನಷ್ಟ ಆಗಿದೆ. ಇದರ ಮೊತ್ತ 2,63,38,000, 2,63,38,000 ಇದ್ರದ್ದು ಮೊತ್ತ. 21,086 ಜನಗಳಿಗೆ ಅಂತ ಇದ್ದ ಟಿಕೆಟ್ ಅವಶ್ಯಕವಾಗಿ ರಾಜಕಾರಣಿಗಳಿಗೆ, VIP ಗಳಿಗೆ, ಅಧಿಕಾರಿಗಳಿಗೆ ಅವ್ರ ಪಾಲಾಗಿದೆ. ನಮ್ಮ ಜನಸಾಮಾನ್ಯರಿಗೆ ಸಿಕ್ಕಿರೋ ಟಿಕೆಟ್ 6%, VIP ಅವ್ರಿಗೆ ಸಿಕ್ಕಿರೋ ಟಿಕೆಟ್ 94%. ಜನಗಳಿಂದನೇ ರೆವೆನ್ಯೂ ಕಲೆಕ್ಟ್ ಆಗುತ್ತೆ, ಜನಗಳಿಂದನೇ ವಿಜೃಂಭಣೆಯಾದ ದಸರಾ, ಜನರ ದುಡ್ಡೇ ಬೇಕಾಗುತ್ತೆ. ಆದ್ರೆ ಜನಸಾಮಾನ್ಯರಿಗೆ ಇಲ್ಲಿ ಪ್ರಾಮುಖ್ಯತೆನೇ ಇಲ್ಲ. ಆದ್ರೆ ರೋಡ್ ಸೈಡ್ ನಿಂತ್ಕೊಂಡು ನೋಡಕ್ ಮಾತ್ರ ಹರಹರ, ಟಿಕೆಟ್ ತಗೊಂಡು ನೋಡೋಕೆ ಅರ್ಹತೆನೇ ಇಲ್ವಾ? ದಸರಾ ಶುರು ಆಗೋಕ್ಕಿಂತ ಮುಂಚೆ ಅಕ್ಟೋಬರ್ 17ನೇ ತಾರೀಕಲ್ಲಿ ದಸರಾ ವಿಶೇಷಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಯಾಗಿದ್ದ ಡಾಕ್ಟರ್ KV ರಾಜೇಂದ್ರರವರು, ಅಂದಿನ DC ಆಗಿದ್ದ ಅವರು ಒಂದು ಪತ್ರಿಕಾ ಪ್ರಕಟಣೆ ಮಾಡ್ತಾರೆ. ಆ ಪ್ರಕಟಣೆ ಹೇಳ್ತಾರೆ, Mysuru Dasara .gov.in ಅನ್ನೋ ವೆಬ್ಸೈಟ್ನಲ್ಲಿ ಆನ್ಲೈನ್ ಟಿಕೆಟ್ನ ಸೌಲಭ್ಯ ಮಾಡಿಕೊಡಲಾಗಿದೆ ಮತ್ತು ಆನ್ಲೈನ್ ಹೊರತುಪಡಿಸಿ ಇತರ ಯಾವುದೇ ರೀತಿಯಲ್ಲೂ ಗೋಲ್ಡ್ ಕಾರ್ಡ್ ಮತ್ತು ಟಿಕೆಟ್ ಮಾರಾಟ ಇರುವುದಿಲ್ಲ ಅಂತ ಕೂಡ ಅದರಲ್ಲಿ ಸೂಚನೆ ಮಾಡಿರ್ತಾರೆ. ಅದೇ ಪ್ರಕಾರ 21ಕ್ಕೂ ಒಂದು ಪತ್ರಿಕಾ ಪ್ರಕಟಣೆ ಮಾಡ್ತಾರೆ. ಸೇಮ್ ಅದೇ ರೀತಿ ಮತ್ತೆ ಒಂದ್ಸಲ ಅವಕಾಶ ಮಾಡಿಕೊಡ್ತಾರೆ. ಆದರೆ ಅವ್ರು ಏನು ಪತ್ರಿಕಾ ಪ್ರಕಟಣೆ ಮಾಡ್ತಾರೆ ಆ ಪ್ರಕಾರ ಯಾವುದೇ ರೀತಿ ಆಗಿಲ್ಲ. ಯಾಕೆ ಅಂತಂದರೆ ಜನಸಾಮಾನ್ಯರು ಆ ಆನ್ಲೈನ್ ಟಿಕೆಟಲ್ಲಿ ಟಿಕೆಟ್ ತೊಗೊಳೋಕ್ಕೆ ಅಂತ ಹೋದಾಗ ಜಸ್ಟ್ 10 ನಿಮಿಷದಲ್ಲಿ 500 ಸರ್ವರ್ ಎರರ್ ಅಂತ ಬರುತ್ತೆ ಆ ವೆಬ್ಸೈಟ್. 20 ನಿಮಿಷ ಹಾಗೇ ಇರುತ್ತೆ, ಅದಾದಮೇಲೆ ಅದು ತಂತಾನೆ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಎಲ್ಲ ಟಿಕೆಟು ಸೋಲ್ಡ್ ಔಟ್ ಅಂತ ಬರುತ್ತೆ. ಅದ್ರದ್ದು ಸ್ಕ್ರೀನ್ಶಾಟ್ ಇದು, ಅದು ನಾವು ಬುಕ್ ಮಾಡೋಕ್ಕೆ ಹೋದಾಗ ಆಗಿದ್ದು ಸ್ಕ್ರೀನ್ಶಾಟ್ ಇದು, ಸೋಲ್ಡ್ ಔಟ್ ಅಂತ ಬರುತ್ತೆ. ನಾವೇನು ಅಂದ್ಕೋತೀವಿ, ಓ ಎಲ್ಲ ನಮ್ಮ ಇಂಟರ್ನೆಟ್ ಏನೋ ಪ್ರಾಬ್ಲಮ್ ಇರಬೇಕು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ. ಬಟ್ ನೆಕ್ಸ್ಟ್ ಡೇ ಏನಾಗುತ್ತೆ, ಇವರು KV Rajendra ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಅವ್ರು ಹೇಳ್ತಾರೆ, ಇದೆಲ್ಲ 19ನೇ ತಾರೀಕು ಅಕ್ಟೋಬರಲ್ಲಿ ಹೇಳ್ತಾರೆ, ಒಂದು ಮಾಧ್ಯಮದಲ್ಲಿ ಬಂದಿದೆ, ಒಂದೇ ಗಂಟೆಯಲ್ಲಿ 1000 ಗೋಲ್ಡ್ ಕಾರ್ಡ್ ಮಾರಾಟ ಮತ್ತು 500 ರೂಪಾಯಿ ಮುಖಬೆಲೆಯ 1000 ಟಿಕೆಟ್ ಕೂಡ ಮಾರಾಟವಾಗಿದೆ ಅಂತ ಹೇಳ್ತಾರೆ. ಆವಾಗ ನಮಗೆ ಎಲ್ಲ ಪ್ರಶ್ನೆ ಕಾಡುತ್ತೆ, ಹೇಗೆ ಇದು, ನಮ್ದು ಇಂಟರ್ನೆಟ್ ಎಲ್ಲ ಸ್ಪೀಡ್ ಇದೆ, ಎಲ್ಲ ಇದೆ, ಆದರೂ ಹೇಗೆ ಇದು ಅಂತ. ಅದು ಹಿಂದೆ ಹೋದಾಗ ಮಾಹಿತಿ ಹಕ್ಕು ಅಧಿನಿಯಮ 2005ರ ಅಡಿಯಲ್ಲಿ ವಾಯ್ಸ್ ಆಫ್ ಪೀಪಲಲ್ಲಿ ಪ್ರಶ್ನೆ ಮಾಡಿದಾಗ ನಮಗೆ ಸಿಗೋ ಉತ್ತರ ನೋಡಿ ನಮಗೆ ಆಶ್ಚರ್ಯ ಆಗುತ್ತೆ. ಇದು ಜನಸಾಮಾನ್ಯರ ದಸರಾ ಅಲ್ಲ, ರಾಜಕೀಯ ಅತಿಥಿಗಳು, ಅಧಿಕಾರಿಗಳ ದಸರಾ ಅಂತ ಅನಿಸುತ್ತೆ. ಇಲ್ಲಿ ಏನಂತ ಕೊಟ್ಟಿದ್ದಾರೆ ಅಂತಂದರೆ RTIಯಲ್ಲಿ ಮೊದಲನೇದಾಗಿ ಇವರು ಪತ್ರಿಕಾ ಪ್ರಕಟಣೆ ಮಾಡಿದಾಗ ಆನ್ಲೈನ್ ಹೊರತುಪಡಿಸಿ ಯಾವುದೇ ರೀತಿ ಆಫ್ಲೈನ್ ಟಿಕೆಟ್ ಸೇಲ್ ಇರಲ್ಲ ಅಂತ ಹೇಳಿದರು. ಆದರೆ ಆಫ್ಲೈನಲ್ಲಿ 1288 ಟಿಕೆಟ್ಗಳನ್ನ ಸೇಲ್ ಮಾಡಿದ್ದಾರೆ. ಆನ್ಲೈನಲ್ಲಿ 3329 ಟಿಕೆಟ್ನ ಸೇಲ್ ಮಾಡಿದ್ದಾರೆ. ಇದು ಜನಗಳಿಗೆ ಒಂದು ಲೆಕ್ಕ ತೋರಿಸಿರೋದಷ್ಟೇ, ಆದರೆ ನಿಜವಾದ ಲೆಕ್ಕ RTIಯಲ್ಲಿ ಬಂದಿರೋ ಪ್ರಕಾರ ದಸರಾ 2023 ಟಿಕೆಟು ಸಾರ್ವಜನಿಕರಿಗೆ ಮೀಸಲಿಟ್ಟ ಟಿಕೆಟ್ಗಳು 25,703, 25,703 ಟಿಕೆಟ್ನ ಮೀಸಲಿಟ್ಟಿರ್ತಾರೆ. ರಾಜಕಾರಣಿಗಳು, ಅತಿಥಿಗಳು, ಅಧಿಕಾರಿಗಳು ಮತ್ತು ಇತರೆ ಸಾರ್ವಜನಿಕರನ್ನು ಹೊರತುಪಡಿಸಿ ಮೀಸಲಿಟ್ಟಿದ್ದ ಟಿಕೆಟ್ಗಳು 54,157. ಅಂದರೆ 32% ಮಾತ್ರ ಜನಗಳಿಗೆ ಮೀಸಲಿಟ್ಟಿರ್ತಾರೆ. 68% ಅಫಿಷಿಯಲ್ಲು, VIP, VVIP ಅವ್ರಿಗೆ ಇಟ್ಟಿದ್ದಾರೆ. ಇಲ್ಲೂ ಕೂಡ ಅವ್ರದ್ದೇ ಮೇಲುಗೈ ಇರ್ತದೆ, ಜನಸಾಮಾನ್ಯರದ್ದು ಏನೂ ಇಲ್ಲ. ಆದರೆ ಟಿಕೆಟ್ ವಿಷಯ ಆನ್ಲೈನ್ ಅಂತ ಹೋದಾಗ ಜನಗಳಿಗೆ ಸಿಕ್ಕಿರುವ ಟಿಕೆಟ್ಗಳು ಕೇವಲ 4,617. ಗೋಲ್ಡ್ ಕಾರ್ಡು ಮೈಸೂರು ಪ್ಯಾಲೇಸು 3,000 ರೂಪಾಯಿದು, 2,000 ರೂಪಾಯಿದು, ಟಾರ್ಚ್ ಲೈಟ್ ಪರೇಡ್ದು 500 ರೂಪಾಯಿದು ಎಲ್ಲ ಸೇರಿ 4,617 ಟಿಕೆಟ್ ಮಾತ್ರ ಸಿಕ್ಕಿದೆ. ಮೀಸಲಿಟ್ಟಿದ್ದು 25,703. ಸೊ ನಷ್ಟ ಆಗಿರೋ ಟಿಕೆಟು 21,086 ಟಿಕೆಟ್ ನಷ್ಟ ಆಗಿದೆ. ಇದರ ಮೊತ್ತ 2,63,38,000. 2,63,38,000 ಇದ್ರದ್ದು ಮೊತ್ತ. ಇದು ಅಲ್ಲಿ ಸೋಲ್ಡ್ ಔಟ್ ಅಂತ ಕೂಡ ತೋರಿಸಿದೆ. ಹಾಗಾದ್ರೆ ಈ ಟಿಕೆಟ್ ಎಲ್ಲ ಎಲ್ಲಿಗೆ ಹೋಯ್ತು ಅಂತ ನಾವು ಸುಮ್ಮನೆ ಎಂಕ್ವೈರಿ ಮಾಡೋಣ ಅಂತ ಹೋದಾಗ ಪ್ರತಿಯೊಂದು ದಸರಾನು ಜನಸಾಗರದಿಂದ ಇತ್ತು, ಪ್ರತಿಯೊಂದು ಕಡೆನೂ ಸೀಟ್ ಇಲ್ಲ. ಹೇಗೆ? ಹಾಗಾದ್ರೆ 21,086 ಜನಗಳಿಗೆ ಅಂತ ಇದ್ದ ಟಿಕೆಟು ಅವಶ್ಯಕವಾಗಿ ರಾಜಕಾರಣಿಗಳಿಗೆ, VIPಗಳಿಗೆ, ಅಧಿಕಾರಿಗಳಿಗೆ ಅವ್ರ ಪಾಲಾಗಿದೆ. ಅಂದರೆ ಅಲ್ಲಿ 500 ಸರ್ವರ್ ಅಂತ ಬಂದು ಅದು ಸರ್ವರ್ ಕಂಪ್ಲೀಟ್ ಸ್ಟಾಪ್ ಆಗಿದೆ. ಆ ಸ್ಟಾಪ್ ಮಾಡಿ ಅಲ್ಲಿದ್ದ ಟಿಕೆಟ್ಗಳನ್ನ ಇವ್ರುಗಳಿಗೆ, ಇವ್ರು ಬೇಕಾದವ್ರಿಗೆ ಇವರು ಹಂಚಿದ್ದಾರೆ. ಮೈಸೂರು ದಸರಾ ಸಮಿತಿಯಿಂದ ಇವ್ರು ಬೇಕಾದವ್ರಿಗೆ ಹಂಚಿದ್ದಾರೆ. ಸೊ ಒಟ್ಟಾರೆ ನಮ್ಮ ಜನಸಾಮಾನ್ಯರಿಗೆ ಸಿಕ್ಕಿರೋ ಟಿಕೆಟು 6%, VIP VVIP ಅವ್ರಿಗೆ ಸಿಕ್ಕಿರೋ ಟಿಕೆಟು 94%. ಜನಸಾಮಾನ್ಯರು ತೆರಿಗೆ ಕಟ್ತಾರೆ. ಪ್ರತಿಯೊಂದು ಇಲಾಖೆಗಳಿಗೂ ಜನಸಾಮಾನ್ಯರಿಂದ ತೆರಿಗೆಗಳು ಹೋಗುತ್ತೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ 20 ಕೋಟಿ ಕೊಟ್ಟಿದ್ದಾರೆ ಅನುದಾನವಾಗಿ. ಆ ಅನುದಾನ ಎಲ್ಲಿಂದ ಬಂದಿರೋದು? ಜನಗಳು ಕೊಟ್ಟಿರೋ ತೆರಿಗೆಯಿಂದಾನೆ. ಮೂಡಾಯಿಂದ 10 ಕೋಟಿ ಕೊಟ್ಟಿದ್ದಾರೆ ಲಾಸ್ಟ್ ಇಯರ್ ದಸರಾಗೆ. ಅದು ಬಂದಿರೋದು ಜನಗಳಿಂದಾನೆ. ಜನಗಳಿಂದನೇ ರೆವೆನ್ಯೂ ಕಲೆಕ್ಟ್ ಆಗುತ್ತೆ, ಜನಗಳಿಂದನೇ ವಿಜೃಂಭಣೆಯಾದ ದಸರಾ, ಜನರ ದುಡ್ಡೇ ಬೇಕಾಗುತ್ತೆ. ಆದರೆ ಜನಸಾಮಾನ್ಯರಿಗೆ ಇಲ್ಲಿ ಪ್ರಾಮುಖ್ಯತೆಯೇ ಇಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.